ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್ KS Aquariums. ಇವತ್ತು ನೀವು ನೋಡ್ತಾ ಇದ್ದೀರಾ ಹೊಸ ಸ್ಟಾಕ್ ಬಂದಿದೆ ಪರ್ಲ್ ಪೆಲೆಟ್ಸಿಂದ. ಮೂರು ದಿನ ಹಿಂದೆ ನಾನು ವೀಡಿಯೋ ಅಪ್ಲೋಡ್ ಮಾಡಿ ನೀವು ನೋಡಿರ್ಬೋದು, ಒಂದು ಡಿಫ್ರೆಂಟ್ ಸ್ಟಾಕ್ ಇತ್ತು, ಅದೆಲ್ಲ ಖಾಲಿ ಆಯಿತು, ಅದೆಲ್ಲ ಸೋಲ್ಡ್ ಆಯಿತು. ಒನ್ ಫುಡ್ ತೊಗೊಂಡ ಜೊತೆಗೆ ಬೇಬಿ ಫ್ಲವರ್‌ಹಾರ್ನ್ ಫ್ರೀ ಕೊಡ್ತಾಯಿದ್ರು, ಎಲ್ಲ ಸೇಲ್ ಆಯಿತು. ಅದಾದಮೇಲೆ ನೆನ್ನೆನೂ ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದು ಕೂಡ ಬೇರೆ ಸ್ಟಾಕ್ ಇತ್ತು, ಹದಿನೈದು ಫಿಶಸ್ ಇತ್ತು, ಅದು ಕೂಡ ಎಲ್ಲ ಸ್ಟಾಕ್ ಖಾಲಿ ಆಯಿತು. ಇವತ್ತು ಹೊಸ ಸ್ಟಾಕ್ ಬಂದಿದೆ ಪರ್ಲ್ ಪೆಲೆಟ್ಸ್ ಕಂಪ್ನಿಯಿಂದ. ನೋಡಿರ್ಬೋದು, ನಾನು ಟ್ಯಾಂಕಲ್ಲಿ ಇಟ್ಟು ನಾನು ಬ್ಲಡ್ ವಾರ್ಮ್ ಫೀಡ್ ಮಾಡ್ತಾ ಇದ್ದೀನಿ. ಬ್ಲಡ್ ವಾರ್ಮ್ ಯಾವ ಥರ ತೊಗೊಳ್ತಾರೆ ಅಂದರೆ, ಯಾಕಂದರೆ ಬ್ಲಡ್ ವಾರ್ಮ್ ಫುಡ್ ಇದೆಯಲ್ಲ ಭಾಳ ಒಳ್ಳೆ ಫುಡ್ಡು ನಿಮ್ಮ ಯಾವ ಫಿಶಸ್ಗೂ ಫಾಸ್ಟ್ ಗ್ರೋ ಮಾಡೋಕ್ಕೆ ಮತ್ತು ಹೆಲ್ತಿ ಗ್ರೋ ಮಾಡೋಕ್ಕೆ. ಬೇಕಾದ್ರೆ ನೋಡ್ಬೋದು, ಇದರಲ್ಲಿ ಬೇರೆ ಮೇಲೆ ಬರ್ತಿದೆ ಫಾಸ್ಟ್ ಗ್ರೋ ಮಾಡುತ್ತೆ, ನ್ಯಾಚುರಲಿ ಹೆಲ್ಪ್ ಮಾಡುತ್ತೆ ಫಿಶಸ್ಗೆ ಗ್ರೋ ಆಗೋಕ್ಕೆ, ಕಲರ್ ಎನ್ಹಾನ್ಸ್ ಆಗಿ ಮತ್ತು ವಿಟಾಲಿಟಿ ಇಂಪ್ರೂವ್ ಮಾಡುತ್ತೆ. ವಿಟಾಲಿಟಿ ಅಂದರೆ ಫಿಶಸ್ ಆ್ಯಕ್ಟಿವ್ ಆಗಿರುತ್ತೆ ಮತ್ತು ಫಿಶಸ್ಸು ಏನೂ ಕಾಯಿಲೆ ಆ ಥರ ಏನೂ ಬರೋಲ್ಲ, ಯಾಕಂದರೆ ವಿಟಾಲಿಟಿ ಪ್ರಮೋಟ್ ಆಗುತ್ತೆ, ಈ ಒಳಗಡೆಯಿಂದ ಸ್ವಲ್ಪ ಸ್ಟ್ರೆಂತ್ ಸಿಗುತ್ತೆ, ಅದಕ್ಕೆ ವಿಟಾಲಿಟಿ ಅಂತಾರೆ. ಸೊ ಅದು ಕೂಡ ಇವಾಗ ಹೊಸ ಸ್ಟಾಕ್ ಬಂದಿದೆ, ಇಪ್ಪತ್ತು ಫಿಶಸ್ ಬಂದಿದೆ, ಇಪ್ಪತ್ತು ಫಿಶಸ್ಸು ಹೊಸ ಸ್ಟಾಕ್ ಬಂದಿದೆ. ಇದು ಲಾಸ್ಟ್ ಫಿಶಸ್, ಯಾಕಂದರೆ ಪದೇ ಪದೇ ಆಫರ್ ತೊಗೊಂಡು ಬರ್ತಾಯಿದ್ದಾರೆ. ಆದರೆ ಇದು ಫ್ಲವರ್‌ಹಾರ್ನ್ ಬೇಬಿ ಫ್ಲವರ್‌ಹಾರ್ನ್ ಲಾಸ್ಟ್ ಹಾಕಿದ್ದು ನೋಡಿರ್ಬೋದು. ಇವಾಗಲೇ ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ಮಾಡಿ ಇಲ್ಲಿ ಫಿಶಸ್ಸನ್ನು ಹಾಕಿದ್ದೀನಿ. ನಮ್ಮ ಕೆಲಸ ಕಂಪ್ನಿಯಿಂದ ಆಫರ್ ಕೊಡ್ತಾ ಇದ್ದಾರೆ, ಅದನ್ನು ನಾವು ಇಲ್ಲಿ ಪ್ರಮೋಟ್ ಮಾಡ್ತೀವಿ. ಸೊ ಲಾಸ್ಟ್ ಹಾಕಿದ್ದು ಯಾವ ಫುಡ್ ತೊಗೊಂಡ್ರು ನಿಮ್ಮ ಜೊತೆಗೆ ಬೇಬಿ ಫ್ಲವರ್‌ಹಾರ್ನ್ ಫ್ರೀ ಆಫ್ ಸಿಗುತ್ತೆ. ಇದಾದಮೇಲೆ ಇದು ಆಫರ್ ಮತ್ತೆ ರಿಪೀಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ತನಕ ನೀವು ಫುಡ್ ತೊಗೊಂಡಿಲ್ಲ ಅಂದರೆ ತೊಗೊಳ್ಳಿ. ಯಾವ ಫುಡ್ ತೊಗೊಂಡ್ರು ನಿಮ್ಮ ಜೊತೆಗೆ ಅದು baby flowerhorn free of cost live of guarantee. ನೀವು ಕರ್ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿದ್ದರೂ ನಿಮಗೆ free of cost so free ಸಿಗುತ್ತೆ ಫಿಶಸ್ಸು. ಬರೀ ನೀವು ಫುಡ್ಡು ಮತ್ತು ಡೆಲಿವರಿ ಚಾರ್ಜ್ ಕೊಡಬೇಕು. ನೋಡ್ಬೋದು ಎಷ್ಟು ಕ್ವಾಲಿಟಿ ಇದೆ ಅಂತ. ಒಳ್ಳೆ ಕ್ವಾಲಿಟಿ ಈ ಸಲ ಇವತ್ತು ಒಳ್ಳೆ ಕ್ವಾಲಿಟಿ ಬಂದಿದೆ ನಾನು ಲಾಸ್ಟ್ ಅಂತ ಹೇಳ್ತೀನಿ. ಯಾಕೆ ಲಾಸ್ಟ್ ಟೈಮು ಸ್ವಲ್ಪ ಕಪ್ಪು ಬಂದಿದ್ದು, ಅದ್ರ ಮುಂಚೆನೂ ಕೂಡ ಸ್ವಲ್ಪ ಕಪ್ಪಿತ್ತು, ಇವಾಗ ಸ್ವಲ್ಪ ರೆಡ್ಡಿಶ್ ಕಲರ್ ಬಂದಿದೆ. ಮತ್ತು ಪರ್ಲಿಂಗು ಕೂಡ ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಬಂದಿದೆ. ಕ್ವಾಲಿಟಿ ನೀವು ನೋಡ್ಬೋದು. ಇದು ಈ ಥರ ಫಿಶಸ್ ನಿಮಗೆ ಬೇರೆ ಕಡೆ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಸೇಲ್ ಮಾಡ್ತಾರೆ. ಆದರೆ ಇವತ್ತು ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗ್ತಾ ಇದೆ. ಮತ್ತು ಥಾಯ್ ಸಿಲ್ಕು ಕೂಡ ಒಂದು ಇದರಲ್ಲಿ ಥಾಯ್ ಸಿಲ್ಕ್ ಏನಂದರೆ ಯಾವುದಾದ್ರೂ ಎರಡು ಫಿಶ್ ತೊಗೊಂಡ್ರೆ ನಿಮಗೆ Thai silk baby flowerhorn free of cost ಸಿಗುತ್ತೆ, ಅದು ಕೂಡ ತೊಗೊಬೋದು. ಸೊ ಒಂದು ತೊಗೊಂಡ್ರೆ ಒಂದು ಸಿಗುತ್ತೆ, ಎರಡು ತೊಗೊಂಡ್ರೆ ಎರಡು ಫು ಫಿಶಸ್ ಸಿಗುತ್ತೆ, ಮೂರು ತೊಗೊಂಡ್ರೆ ಮೂರು ಥರ ಸಿಗುತ್ತೆ. ಸೊ ಒಳ್ಳೆ ಅವಕಾಶ ನಿಮಗೆಲ್ಲ ನಿಮಗೆಲ್ಲಕ್ಕೋಸ್ಕರ ಪರ್ಲ್ ಪ್ಯಾಲೆಟ್ಸಿಂದ ಈ ಥರ ಆಫರ್ ಪದೇ ಪದೇ ಬರೋದಿಲ್ಲ. ಇದು ಲಾಸ್ಟ್ ಆಫರ್ ಅಂದ್ಕೊತೀನಿ ಲೋಕಿ. ಇದು ಬಂದು ಥಾಯಿ ಸಿಲ್ಕು ಒಂದೇ ಒಂದು ಪೀಸ್ ಬಂದಿದೆ, ಯಾವುದಾದ್ರೂ ಎರಡು ಫುಡ್ ತೊಗೊಂಡ್ರೆ ಇದಕ್ಕೆ ಫ್ರೀ ಸಿಗುತ್ತೆ. I know ಸ್ವಲ್ಪ ಫಿನ್ಸ್ ಎಲ್ಲ ರೆಕ್ಕೆಗಳು ಸ್ವಲ್ಪ ಫಿನ್ಸ್ ಎಲ್ಲ ಕಟ್ಟಾಗಿದೆ, ಯಾಕಂದರೆ ಇವತ್ತು ಬಂದು ತೊಗೊಂಬಂದಿರೋದು ಪ್ಯಾಕಿಂಗಲ್ಲಿ ಲಾಂಗ್ ಟೈಮ್ ಇತ್ತು, ಒಂದಕ್ಕೊಂದು ಜಗಳ ಈ ಥರ ಆಗಿಬಿಟ್ಟಿದೆ. ಒಂದು ಸಲ ನಿಮ್ಮ ಹಾಬಿಯಸ್ ಟ್ಯಾಂಕ್ ಹೋಗಿ ಒಳ್ಳೆ ಸೆಟಪ್ ಆದಿ ಒಂದು ಸ್ವಲ್ಪ ದಿನ ಆದರೆ ಇದು ಮತ್ತೆ ರೀಗೋರ್ಸ್ ರೀಗ್ರೋ ಆಗಿಬಿಡುತ್ತೆ. ಫ್ಲವನ್ ಯಾರ್ಯಾರು ಇರ್ತಾರೋ ಎಲ್ಲರಿಗೂ ಗೊತ್ತಿರ್ಬೋದು, ಯಾಕಂದರೆ ಈ ಥರ ಒಂದೇ ಟ್ಯಾಂಕಲ್ಲಿ ಜಾಸ್ತಿ ಫೇಸ್ ಇಕ್ಕಿದ್ರೆ ಒಂದಕ್ಕೊಂದು ಜಗಳ ಆಡ್ತಾ ಇರ್ತಾರೆ, ರೆಕ್ಕೆಗಳನ್ನು ಫಿಲ್ಮಲ್ಲಿ ಅಟ್ಯಾಕ್ ಮಾಡ್ತಾಯಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಇದು ಆ ಥರ ಆಗಿದೆ. ಮತ್ತು ಇವತ್ತು ಈಗಲೇ ಟ್ಯಾಂಕಲ್ಲಿ ಹಾಕಿರೋ ಅದಕ್ಕೋಸ್ಕರ ಸ್ವಲ್ಪ ಸ್ಟ್ರೆಸ್ಸಲ್ಲಿ ಕಾಣ್ತಾ ಇದೆ. ಒಂದು ಸಲ ನಿಮ್ಮ ಹತ್ರ ಹೋಗಿ ನಿಮ್ಮ ಒಳ್ಳೆ ಹಾಬಿಯಸ್ ಟ್ಯಾಂಕಲ್ಲಿ ಸೆಟ್ ಆಗಿಬಿಟ್ರೆ ಇದು ಆ್ಯಕ್ಟಿವ್ ಆಗಿರ್ತಾರೆ ಮತ್ತು ಒಳ್ಳೆ ಕ್ವಾಲಿಟಿನೂ ಬರುತ್ತೆ. ಸೊ ನೀವು ಕೂಡ ಬೇಬಿ ಫ್ಲವರ್‌ಹಾರ್ನ್ ಓನ್ ಮಾಡಬೇಕಂದ್ರೆ ಫ್ರೀ ಆಫ್ ಕಾಸ್ಟು ನಿಮಗೆ ಬರೀ ನೀವು ತೊಗೊಬೇಕಾಗಿರೋದು ಫ್ಲವರ್‌ಹಾರ್ನ್ ಫಿಶ್ ಫುಡ್. ಯಾವುದಾದ್ರೂ ಪರ್ಲ್ ಪೆಲೆಟ್ಸಿಂದ ಆಫರ್ ಬರ್ತಾ ಇದೆ, ಯಾವುದೋ ಫುಡ್ ತೊಗೊಳ್ಳಿ, ಜೊತೆಗೆ ನಿಮಗೆ baby flowerhorn free of cost ಸಿಗುತ್ತೆ. ಮತ್ತು ಇದು ನಾನು ಹೇಳಿದ್ನಲ್ಲ ಲಾಸ್ಟ್ ಕಾಲ್, ಇದು ಇದು ಆಫರ್ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಆಫರ್ ರಿಪೀಟ್ ಆಗೋದಿಲ್ಲ. ಸೊ ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಬರ್ತಾ ಇತ್ತು ಲಾಸ್ಟ್ ಟೈಮು, ಇವತ್ತು ತನಕ ಡೈಲಿ ಈ ಹದಿನೈದು ಇಪ್ಪತ್ತು ಆರ್ಡರ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ಖಾಲಿ ಆಗ್ತಾ ಇರುತ್ತೆ. ಸೊ ಇದು ಕೂಡ ಲಾಸ್ಟ್ ಆಫರ್ ಬರ್ತಾಯಿದೆ, ಯಾವ್ದಾದ್ರು ಬೇಕಂದ್ರೆ ತೊಗೊಳ್ಳಿ, ತೊಗೊಬೋದು. ಇನ್ನೂರ ತೊಂಬತ್ತು ರೂಪಾಯಿನ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ ಫುಡ್ಡಿಂದ. ನಿಮಗೆ ಯಾವ ಫಿಶಸ್ ಇದೆ ಆ ಫಿಶಸ್ದು ಫುಡ್ ತೊಗೊಬೋದು. ಸೊ ವೀಕ್ಷಕರೇ, ನಂಬರ್ ಸ್ಕ್ರೀನಲ್ಲಿ ಬರ್ತಾ ಇದೆ. ಈ ಥರ ಕ್ವಾಲಿಟಿ ನಿಮ್ಮ ಫಿಶಸ್ನ ಈ ಥರ ಒಳ್ಳೆ ಕ್ವಾಲಿಟಿ ಬಂದಿದೆ, ಅದನ್ನು ಓನ್ ಮಾಡಬೇಕಂದ್ರೆ Contact ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. ಆಲ್ ಓವರ್ ಕರ್ನಾಟಕ ನಿಮಗೆ ಡೆಲಿವರಿ ಆಗುತ್ತೆ. ಇನ್ ಕೇಸ್ ಡೆಲಿವರಿ ಲೇಟಾಗಿ ಏನಾದರೂ ಪ್ರಾಬ್ಲಮ್ ಸತ್ತೋಗಿ ಬಂದಿದ್ದರೆ ನಿಮಗೆ free of cost baby flowerhorn ನಿಮಗೆ ರಿಪ್ಲೇಸ್ಮೆಂಟ್ ಸಿಗುತ್ತೆ ಒಂದು ಸಲ. ಆದರೆ ಬರೀ ನೀವು ಡೆಲಿವರಿ ಚಾರ್ಜ್ ಕೊಡಬೇಕಾಗತ್ತೆ. ನೋಡಿ, ಥಾಯ್ ಸಿಲ್ಕು ಕೂಡ ಇದೆ. ಅದು ಫಿನ್ಸ್ ಎಲ್ಲ ರಿಗ್ರೋ ಆಗುತ್ತೆ ಒಂದು ಸಲ ನೀವು ತೊಗೊಂಡೋಗಿ ಟ್ಯಾಂಕಲ್ಲಿ ಇಕ್ಕಿದ್ರೆ. ಯಾಕಂದರೆ ಒಂದೇ ಟ್ಯಾಂಕಲ್ಲಿ ಜಾಸ್ತಿ ಆಗಿಬಿಟ್ಟು ಒಂದೇ ಪಾಕೆಟಲ್ಲಿ ಇತ್ತಲ್ಲ ಲಾಸ್ಟ್ ಲಾಂಗ್ ಟೈಮ್, ಅದಕ್ಕೆ ಆ ಥರ ಆಗಿರೋದು. ಸೊ ವಿಸಿಟ್ ಮಾಡಿ, ವಿಸಿಟ್ ವಿಸಿಟ್ ಮಾಡೋಕ್ಕಾಗಲ್ಲ, ಇದು ಆನ್ಲೈನ್ ಸೆಲ್ಲಿಂಗು. ಸೊ ಕಾಲ್ ಮಾಡಿ, ನಂಬರ್ ಸ್ಕ್ರೀನಲ್ಲಿ ಬರ್ತಾ ಇದೆ, ಬುಕ್ ಮಾಡಿ. ಖಾಲಿ ಹೋಗೋ ಮುಂಚೆ. ಲೇಟ್ ಆದರೆ ಮಿಸ್ ಮಾಡ್ತಾರೆ, ಯಾಕಂದರೆ ಯೋಚನೆ ಮಾಡ್ತಾಯಿದ್ರೆ ಯೋಚನೆ ಮಾಡ್ತಾನೆ ಇರಬೇಕು. ಯಾಕಂದರೆ ಈ ಥರ ಆಫರ್ ಬರ್ತಾನೆ ಇರುತ್ತೆ, ಡೈಲಿ ಹತ್ತು ಹದಿನೈದು ಆಫರ್ ಬರ್ತಾನೆ ಇರುತ್ತೆ, ಖಾಲಿ ಆಗ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡಿ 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 ನೀವು ಈ ಅವಕಾಶನ ಕಳ್ಕೊಬೇಡಿ. ನೀವು ಎಲ್ಲಿ ಕಲ್ಕತ್ತಾ, ಯು ಪಿ, ಬಿಹಾರ್, ದೆಹಲಿ ಎಲ್ಲಿದ್ರೂ ನಿಮಗೆ, ಚೆನ್ನೈ, ಹೈದರಾಬಾದ್ ಎಲ್ಲಿದ್ರೂ ನಿಮಗೆ ಫ್ರೀ ಆಫ್ ಕಾಸ್ಟು ರಿಪ್ಲೇಸ್ಮೆಂಟ್ ಸಿಗೋದೆ ಇನ್ಕೆ ಡೆಟ್ ಸಿಕ್ಕಿದ್ರೆ. ಆದರೆ ಫ್ರೀ ಫಿಶಸ್ಸು ಕೂಡ ಸಿಗ್ತಾ ಇದೆ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಯಾವುದೋ ಫುಡ್ ತೊಗೊಳ್ಳಿ, ಜೊತೆಗೆ ಫ್ರೀ ಆಫ್ ಕಾಸ್ಟ್ ನಿಮಗೆ ಫಿಶ್ ಸಿಗುತ್ತೆ. ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಕೊಡಲೇಬೇಕು ಅಫ್ಕೋರ್ಸ್. ಇನ್ ಕೇಸ್ ಏನಾದರೂ ಡೆಲಿವರಿ ಡಿಲೇ ಆಗಿ ಏನಾದರೂ ಫಿಶ್ ಸತ್ತೋಗಿ ಬಂದಿದ್ದರೆ ನಿಮಗೆ ಪರ್ಲ್ ಪೆಲೆಟ್ಸ್ ಕಂಪ್ನಿಯಿಂದ free of cost baby flowerhorn ಒಂದ್ಸಲಿ ರಿಪ್ಲೇಸ್ಮೆಂಟ್ ಸಿಗುತ್ತೆ. ಬರೀ ನೀವು ಬೇಬಿ ಫ್ಲವರ್‌ಹಾರ್ನ್ ಜೊತೆಗೆ ಡೆಲಿವರಿ ಚಾರ್ಜ್ ಕೊಡಬೇಕು. I hope ಈ ವಿಡಿಯೋ ಇಷ್ಟ ಆಗಿರೋ ಈ ಥರ ಬಹಳಷ್ಟು ವಿಡಿಯೋ ಬರ್ತಾ ಇರುತ್ತೆ. Thank you for watching. ಇನ್ನೊಳ್ಳಿ ಸಿಗೋಣ, ಅಲ್ಲಿಂದ ನಮಸ್ತೆ, ಗುಡ್ ಬೈ.